ನಮಸ್ಕಾರ ಸ್ನೇಹಿತರೆ, welcome back to my channel. ಈಗಾಗಲೇ ನಿಮಗೆ ಸರ್ಕಾರದಿಂದ ಬಂದಿರತಕ್ಕಂಥ ಅಪ್ಡೇಟನ್ನು GRUHALAKSHMI ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಲೇಟೆಸ್ಟ್ ಅಪ್ಡೇಟ್ಗಳನ್ನೆಲ್ಲವನ್ನೂ ಕೂಡ ತಿಳಿಸ್ತಾ ಬಂದಿದ್ದೇನೆ, ಓಕೆನಾ? ಬಟ್ ಆದರೆ ನಿಮಗೆ ಪ್ರೂಫ್ ತೋರಿಸ್ಬೇಕಾಗತ್ತೆ. ಹಾಗಾಗಿ ನಾನು ನಿಮಗೆ ಇವತ್ತು ಅನ್ನಭಾಗ್ಯ ಯೋಜನೆಯ ಜುಲೈ ತಿಂಗಳ ಹಣ ಯಾವ ಹಂತದಲ್ಲಿದೆ, GRUHALAKSHMI ಹಣ ಯಾವ ಹಂತದಲ್ಲಿದೆ ಅನ್ನೋ ಪ್ರೂಫ್ ಕೂಡ ನಿಮಗೆ ತೋರಿಸುವಂಥ ಕೆಲಸ ಮಾಡ್ತೀನಿ. ಈಗ ಬಿಡುಗಡೆ ಆಗಿದೆ ಅಂದರೆ ಈಗ ಬಿಡುಗಡೆ ಆಗಿದೆ ಅಂದರೆ ಬರೋಕ್ಕೆ ಶುರು ಆಗುತ್ತೆ, ಓಕೆ. ಬಟ್ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. GRUHALAKSHMI ಹಣ ಆಗಲಿ, ಅನ್ನಭಾಗ್ಯ ಹಣ ಆಗಲಿ, ಕೆಲವೊಂದೊಂದು ಜುಲೈ ತಿಂಗಳ ಹಣ ಕೆಲವೊಬ್ಬೊಬ್ಬರು ಮಾತ್ರ ಬಿಡುಗಡೆ ಆಗಿದೆ ಅಂತ ಹೇಳ್ತಿದ್ದಾರೆ. ಬಹುತೇಕ ಜನರಿಗೆ ಬಿಡುಗಡೆ ಆಗಿಲ್ಲ. ಹನ್ನ ಹನ್ನೆರಡು ಹದಿಮೂರನೇ ಕಂತು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಓಕೆನಾ? ಬಟ್ ಯಾವ ಹಂತದಲ್ಲಿದೆ ಅಂತ ತಿಳ್ಕೊಂಡ್ರೆ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಂದೆರಡು ದಿನ ಹೆಚ್ಚು ಕಡಿಮೆ ಬಿಡುಗಡೆ ಆಗುತ್ತೆ ಅನ್ನೋದು ಪಕ್ಕಾ ನ್ಯೂಸ್, ಓಕೆನಾ? ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋನ ಮತ್ತು ಅದರ ಜೊತೆಯಲ್ಲಿ ಪೆನ್ಷನ್ ಹಣದ ಬಗ್ಗೆನೂ ಕೂಡ ಸ್ಟೇಟಸನ್ನು ತೋರಿಸ್ತೀನಿ. ನೀವು ಹೇಗೆ ಚೆಕ್ ಮಾಡ್ಬೋದು ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಈಗ ನೀವು ಡೈರೆಕ್ಟ್ ಸ್ಕ್ರೀನಿಗೆ ಬರೋದಾದರೆ ಈಗ ಹನ್ನೊಂದನೇ ಕಂತಿಗೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ಎಂಬತ್ತು ಪರ್ಸೆಂಟ್ ಜನ ವೋಟ್ ಮಾಡಿದ್ದಾರೆ ಹನ್ನೊಂದನೇ ಕಂತು. ಅದರಲ್ಲೂ ಕೂಡ ಯಾದಗಿರಿ, ಬೆಂಗಳೂರು, ತುಮಕೂರು, ಕೆಲವೊಂದು ಹಾಸನ, ಕೆಲವೊಂದು ಡಿಸ್ಟಿಕ್ಗಳು ಹನ್ನೊಂದನೇ ಕಂತು ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಸರ್ಕಾರದಿಂದನೇ ಅಪ್ಡೇಟ್ ಬಂದಿದೆ, ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅಂಥೇಳಿ. ಹಾಗಾಗಿ ನೀವು ವೆಯ್ಟ್ ಮಾಡಬೇಕಾಗತ್ತೆ ಹನ್ನೊಂದನೇ ಕಂತು ಬರದೇ ಇರೋರು, ಓಕೆನಾ? ಟೆಕ್ನಿಕಲ್ ಇಶ್ಯೂ ಆಗಿರೋದ್ರಿಂದ ನಿಮ್ಗೆ ಹನ್ನೊಂದನೇ ಕಂತು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇನ್ನು ಕೇಸ್ ನಿಮಗೇನಾದರೂ ಹನ್ನೊಂದನೇ ಕಂತು ಹನ್ನೆರಡನೇ ಕಂತು ಬಿಡುಗಡೆ ಆಗೋ ಸಮಯದವರೆಗೂ ಬಿಡುಗಡೆ ಆಗಲಿಲ್ಲ ಅಂದರೆ ನಿಮ್ಗೆ ಹನ್ನೆರಡು ಹದಿಮೂರನೇ ಕಂತು ಬಿಡುಗಡೆ ಆಗೋ ಸಮಯದಲ್ಲಿ ಒಟ್ಟಿಗೆ ಹನ್ನೊಂದನೇ ಕಂತು ಕೂಡ ಸೇರಿಸಿ ಕೊಡ್ತಾರೆ, ಯಾವುದೇ ಡೌಟ್ ಇಲ್ಲ, ಓಕೆನಾ? ಹಾಗಾಗಿ ಈಗ ನಿಮಗೆ GRUHALAKSHMI ಯೋಜನೆಗೆ ಸಂಬಂಧಪಟ್ಟಾಗ ಹೇಳಬೇಕು ಅಂದರೆ GRUHALAKSHMI ಹನ್ನೊಂದನೇ ಕಂತು ನಿಮಗೆ ಹತ್ತನೇ ತಾರೀಕು ನೋಡಿ, ಈ ನಾನೀಗ ತೋರಿಸ್ತಾ ಇರೋ ಈ ಒಂದು ಮಹಿಳೆಗೆ ಹತ್ತನೇ ತಾರೀಕು ಆಗಸ್ಟ್ ಹತ್ತನೇ ತಾರೀಕು ಜಮಾ ಆಗಿದೆ GRUHALAKSHMI ಹನ್ನೊಂದನೇ ಕಂತು, ಓಕೆನಾ? ಆಮೇಲೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ನೀವು ನೋಡೋದಾದರೆ ಜುಲೈ ಇಪ್ಪತ್ತೇಳಕ್ಕೆ ಇವರಿಗೆ ಅನ್ನಭಾಗ್ಯ ಯೋಜನೆಯ ಜೂನ್ ತಿಂಗಳ ಹಣದವರೆಗೂ ಕೂಡ ಜಮಾ ಆಗಿದೆ, ಓಕೆನಾ? ನಿಮಗೆ ಆಫ್ಟರ್ ಎಲೆಕ್ಷನ್ನು ನೋಡೋಕೆ ಹೋದರೆ ಎಂ ಪಿ ಎಲೆಕ್ಷನ್ ಆದಮೇಲೆ ಇವರಿಗೆ ಏಪ್ರಿಲ್, ಮೇ, ಜೂನ್ ಈ ಮೂರು ತಿಂಗಳ ಹಣ ಜಮಾ ಆಗಿದೆ. ಇನ್ನೂ ಕೆಲವು ಜನರಿಗೆ ಜೂನ್ ತಿಂಗಳ ಹಣ ಬಿಡುಗಡೆ ಆಗಿಲ್ಲ. ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ, ಖಂಡಿತವಾಗ್ಲೂ ಜಮಾ ಆಗುತ್ತೆ, ವರಿ ಮಾಡಬ ವರಿ ಮಾಡಬೇಡಿ, ಓಕೆನಾ? ಹಾಗಾದರೆ ಯಾವ ಹಂತದಲ್ಲಿದ್ದೇವೆ ಇದೆ ಅಂತ ಹೇಳಿ ಹೇಳ್ತೀನಿ ಅಂದ್ರಲ್ಲ ಸರ್ ಅಂತ ಹೇಳಿ ಖಂಡಿತವಾಗ್ಲೂ ನೀವು ನೋಡೋದಾದರೆ ನಾನು ಕೂಡ ಸ್ಟೇಟಸನ್ನು ಚೆಕ್ ಮಾಡಿದ್ದೇನೆ.
ಸ್ಟೇಟಸ್ ಚೆಕ್ ಮಾಡಿದ್ದೇನೆ, ದಯವಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಆನ್ಲೈನಲ್ಲಿ ನಾವು ಅವರ ಸ್ಟೇಟಸನ್ನು ಕೂಡ ಚೆಕ್ ಮಾಡಿದ್ದೇನೆ. ಜುಲೈ ತಿಂಗಳ ಸ್ಟೇಟಸನ್ನು ಚೆಕ್ ಮಾಡಿಸಿದಾಗ ನಿಮಗೆ ನೋಡಿ ನೋಡ್ತಾ ಇರ್ಬೋದು ಸ್ಕ್ರೀನಲ್ಲಿ, ಇಲ್ಲಿ push to D B T ಅಂತಿದೆ, ಓಕೆನಾ? Payment status push to D B T ಅಂತಿದೆ, ಇಪ್ಪತ್ತೊಂದು ಆಗಸ್ಟ್, ಓಕೆನಾ? ಹಾಗಾಗಿ ಇದರಿಂದ ನಿಮಗೇನು ಗೊತ್ತಾಗುತ್ತೆ ಅಂದರೆ, ಯಾರ್ಯಾರಿಗೆ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಒಂದು ಸರಿ ಪುಷ್ ಟು ಡಿ ಬಿ ಟಿಗೆ ಬಂತು ಅಂದರೆ ನೀವೇನು ವರಿ ಮಾಡುವಂಥ ಅಗತ್ಯ ಇಲ್ಲ. ಹಾಗಾಗಿ ದಯವಿಟ್ಟು ತಾಳ್ಮೆಯಿಂದ ವೆಯ್ಟ್ ಮಾಡಬೇಕಷ್ಟೇ. ಯಾಕೆಂದರೆ ಈಗ ಡಿ ಬಿ ಟಿ ಅಂದರೆ ಏನು, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ, ಓಕೆನಾ? ಒಂದು ಸಾರಿ ಯಾವುದೇ ಯೋಜನೆ ಹಣ ಆಗಲಿ, ಓಕೆನಾ, ಈಗ ಸ್ಕಾಲರ್ಶಿಪ್ ಆಗಿರ್ಬೋದು, ಅನ್ನಭಾಗ್ಯ ಹಣ ಆಗಿರ್ಬೋದು, ಪಿ ಎಮ್ ಕಿಸಾನ್ ಯೋಜನೆ ಹಣ ಆಗಿರ್ಬೋದು, ಸರ್ಕಾರದಿಂದ ಅರ್ಜಿ ಎಷ್ಟು ಜನರು ಅರ್ಜಿ ಹಾಕಿರ್ತಾರೆ ಅಷ್ಟು ಅರ್ಜಿ ಹಾಕಿರೋವಂಥದ್ದನ್ನು ಅರ್ಹ ಫಲಾನುಭವಿಗಳ ಅರ್ಜಿಯನ್ನು ಸ್ವೀಕಾರ ಮಾಡಿಬಿಟ್ಟು ಅವರ ಅರ್ಜಿಯನ್ನು ಪ್ರೋಸೆಸ್ ಮಾಡಲಿಕ್ಕೆ ಸರ್ಕಾರದಿಂದ ಬಡ್ಜೆಟ್ ಎಷ್ಟಾಗುತ್ತೆ ಅಂಥೇಳಿ ಒಂದು ಅಪ್ರಾಕ್ಸಿಮೇಟ್ ಬಡ್ಜೆಟನ್ನು ಹಣಕಾಸು ಇಲಾಖೆಗೆ ಕಳಿಸುತ್ತೆ. ಹಣಕಾಸು ಇಲಾಖೆ ನೋಡಿ ಇಂಥವರಿಗೆ ಆಯವ್ಯಯ ಚೆಕ್ ಮಾಡಿ ನೋಡಿ ಇಂಥವರಿಗೆ ಅಪ್ರೂವ್ ಮಾಡ್ಬೋದಾ ಅಂಥೇಳಿ ಚೆಕ್ ಮಾಡಿಬಿಟ್ಟು ಅಪ್ರೂವ್ ಕೊಡುತ್ತೆ ಹಣಕಾಸು ಇಲಾಖೆ, ಓಕೆನಾ? ಒಂದು ಸಾರಿ ಹಣಕಾಸು ಇಲಾಖೆ ಅಪ್ರೂವ್ ಕೊಟ್ಟ ನಂತರ ಮಹಿಳಾ ಮತ್ತು ಮಕ್ಕಳ, ನಾನು ಗೃಹಲಕ್ಷ್ಮಿದು ಹೇಳ್ತಾ ಇದ್ದೀನಿ, ಗೃಹಲಕ್ಷ್ಮಿದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣಕಾಸು ಇಲಾಖೆಯಿಂದ ಹಣ ಅಲ್ಲಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲಿಂದ ಟ್ರಾನ್ಸ್ಫರ್ ಆದಮೇಲೆ ಹಣಕಾಸು ಇಲಾಖೆಯಿಂದ ಟ್ರೆಜರಿಗೆ ಹೋಗುತ್ತೆ. ಟ್ರೆಜರಿಯಿಂದ ಎಲ್ಲ ಫಲಾನುಭವಿಗಳ ಖಾತೆಗೆ ಡಿ ಬಿ ಟಿಗೆ ಹೋಗುತ್ತೆ. ಫಸ್ಟು ಟ್ರೆಜರಿಯಿಂದ ಡಿ ಬಿ ಟಿಗೆ ಹೋಗಿ ಡಿ ಬಿ ಟಿಯಿಂದ ಎಲ್ಲರ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗುತ್ತೆ. ಈಗ ಸದ್ಯಕ್ಕೆ ನಿಮಗೆ July month push to D B T ಅಂತ ನಮ್ಮ ಒಬ್ಬ ವೀಕ್ಷಕರು ತೋರಿಸ್ತಾ ಇದೆ. ಹಾಗಾಗಿ ಇನ್ನು ನಿಮಗೆ ಗೃಹಲಕ್ಷ್ಮಿ ಕೂಡ ಈಗ ಆಲ್ರೆಡಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿರೋ ಪ್ರಕಾರ ಗೃಹಲಕ್ಷ್ಮಿ ಹಣ ಕೂಡ ಡಿ ಬಿ ಟಿ ಮೂಲಕ ಪುಷ್ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ನಿಮಗೆ ಗೃಹಲಕ್ಷ್ಮಿ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿ ಚೆಕ್ ಮಾಡಲಿಕ್ಕೆ ನಾನು ಕೂಡ ಕಳಿಸಿದ್ದೀನಿ, ನಮ್ಮ ಹತ್ತಿರದ ಗ್ರಾಮವನ್ಗೆ ಕಳಿಸಿದ್ದೀನಿ. ಬಟ್ ಆದರೆ ಅವರು ರಿಪ್ಲೈ ಮಾಡಿಲ್ಲ ಇನ್ನು. ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೀನಿ ನಾನು. ಯಾಕೆಂದರೆ ಇನ್ನೂ ವೆಯ್ಟ್ ಮಾಡಬೇಕಾಗತ್ತೆ. ಯಾಕೆಂದರೆ ಈಗ push to D B T ಹೋಗಿದೆ ಅಂದರೆ ಡೆಫಿನೆಟ್ಲಿ ಇದು ನಿಮ್ಮ ಮತ್ತೆ ವಾಪಸ್ ಹೋಗಲ್ಲ, ಓಕೆನಾ? ಹಣವನ್ನು ಮತ್ತೆ ವಾಪಸ್ ತಗೊಳಕ್ಕೆ ಹೋಗಲ್ಲ ಅವರು. ಅದು ಆಲ್ರೆಡಿ ಆ ಹಂತಕ್ಕೆ ಹೋಗ್ಬಿಟ್ಟಿದೆ. ಒಂದು ನಾಲ್ಕು ದಿನ ಹೆಚ್ಚು ಕಡಿಮೆ ನಿಮ್ಮ ಗೌರಿ ಗಣೇಶ ಹಬ್ಬದ ಒಳಗಡೆ ಅಂತೂ ನಿಮ್ಮೆಲ್ಲರ ಖಾತೆಗೂ ಕೂಡ ಹನ್ನೊಂದು ಹನ್ನೆರಡು ಹನ್ನೆರಡು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಯಾರಿಗೆ ಹನ್ನೊಂದನೇ ಕಂತು ಬಂದಿಲ್ಲ ಅವರಿಗೂ ಕೂಡ ಬಿಡುಗಡೆ ಆಗುತ್ತೆ. ಜೂನ್ ತಿಂಗಳ ಹಣದವರೆಗೂ, ಜೂನ್ ತಿಂಗಳ ಹಣ ಬಹುತೇಕ ಜನರಿಗೆ ಹಣ ಬಿಡುಗಡೆ ಆಗಿದೆ. ಜುಲೈ ತಿಂಗಳ ಹಣ ಪುಷ್ ಟು ಡಿ ಬಿ T ಇದೆ, ಓಕೆನಾ? ಈ ಅಪ್ಡೇಟನ್ನು ನಿಮಗೆ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಜೂನ್ ತಿಂಗಳ ಹಣದವರೆಗೂ ಕೂಡ ಬಹುತೇಕ ಜನರಿಗೆ ಬಿಡುಗಡೆ ಆಗಿದೆ. ಕೆಲವೊಂದು ಬೆಳಗಾಂ ಡಿಸ್ಟಿಕ್ಕು, ಹಾಸನ್ ಡಿಸ್ಟಿಕ್ಕು ಇಂಥವ್ರಿಗೆ ಅನ್ನಭಾಗ್ಯ ಹಣ ಜೂನ್ ತಿಂಗಳು ಇನ್ನೂ ಕೂಡ ಬಂದಿಲ್ಲ. ಬಟ್ ಖಂಡಿತವಾಗ್ಲೂ ಬರುತ್ತೆ, ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಜುಲೈ ತಿಂಗಳ ಹಣ ಬಿಡುಗಡೆ ಆಗೋ ಸಮಯದಲ್ಲಿ ಒಂದು ವಾರ ಡಿಫ್ರೆನ್ಸಲ್ಲಿ ಕೂಡ ಜಮಾ ಆಗುತ್ತೆ, ಓಕೆನಾ? ಈಗ ನಿಮಗೆ ಖಂಡಿತ ಬ್ರೀಫಾಗಿ ಏನು ಡಿ ಬಿ ಟಿ ಯಾವ ರೀತಿ ಪ್ರೊಸೆಸ್ ಆಗುತ್ತೆ ಎಲ್ಲ ಮಾಹಿತಿಯನ್ನು ಕಂಡು ಕೊಟ್ಟಿದ್ದೇನೆ. ಓಕೆನಾ? ಆಲ್ರೆಡಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈಗ ನಿಮಗೆ ಪೆನ್ಷನ್ ಹಣಕ್ಕೆ ಸಂಬಂಧಪಟ್ಟಾಗೆ ನೀವು ಗಮನಿಸ್ತಾ ಇರ್ಬೋದು ಸ್ಕ್ರೀನಲ್ಲಿ. ಪೆನ್ಷನ್ ಹಣಕ್ಕೆ ಸಂಬಂಧಪಟ್ಟಾಗೆ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಇಲ್ಲಿ ನೋಡಿ, ಇವರಿಗೆ ಆಗಸ್ಟ್ವರೆಗೂ ಕೂಡ ಬಂದಿದೆ. ಏಪ್ರಿಲ್ನಿಂದ ಇವರಿಗೆ ಆಗಸ್ಟ್ವರೆಗೂ ಕೂಡ D B T D B T state D B T ಆ್ಯಪಲ್ಲಿ ತೋರಿಸ್ತಾ ಇದೆ, ಡಿ ಬಿ ಟಿ ಕರ್ನಾಟಕ ಆ್ಯಪಲ್ಲಿ. ಅದಕ್ಕಿಂತ ಮುಂಚೆ ಯಾಕೆ ತೋರಿಸ್ತಿಲ್ಲ ಅಂದರೆ, ಅದಕ್ಕಿಂತ ಮೊದಲು ಇವರು ಪೆನ್ಷನ್ ಹಣಕ್ಕೆ ಸಂಬಂಧಪಟ್ಟಾಗೆ ಇವರು ಯಾವ ಬ್ಯಾಂಕ್ ಅಕೌಂಟ್ ಅರ್ಜಿ ಹಾಕುವಾಗ ಯಾವ ಬ್ಯಾಂಕ್ ಅಕೌಂಟ್ ಕೊಟ್ಟಿದ್ರು ಆ ಬ್ಯಾಂಕ್ ಅಕೌಂಟಿಗೆ ಬರ್ತಾಯಿತ್ತು. ಬಟ್ ಈಗ ಪೆನ್ಷನ್ ಹಣ ಕೂಡ ಎನ್ ಪಿ ಸಿ ಅಂಡರಲ್ಲೇ ಬರೋದ್ರಿಂದ ಅವರಿಗೂ ಕೂಡ ಆಧಾರ್ ಸೀಡಿಂಗ್ ಆಗಿದ್ದರೆ ಮಾತ್ರ ಪೆನ್ಷನ್ ಹಣ ಕೂಡ ಬರುವಂಥದ್ದು. ನೀವು ಇಲ್ಲಿ ಗಮನಿಸ್ಬೋದು, ಇವರಿಗೂ ಕೂಡ ಬರ್ತಾ ಇರಲಿಲ್ಲ. ನಾವು ಇವರಿಗೆ ಗೈಡೆನ್ಸ್ ಮಾಡಿ ಹೇಳಿದ್ವಿ, ಈ ರೀತಿ ಮಾಡಿ ನಿಮ್ಮ ಹತ್ತಿರದ ತಾಲೂಕು ಆಫೀಸಿಗೆ ಕಚೇರಿಗೆ ಹೋಗಿ ಭೇಟಿ ಮಾಡಿ ಎನ್ ಪಿ ಸಿ ಐ ಮಾಡಿಸ್ಕೊಳ್ಳಿ. ಎನ್ ಪಿ ಸಿ ಐ ಆದಮೇಲೆ ಖಂಡಿತವಾಗ್ಲೂ ನಿಮಗೆ ನೇರವಾಗಿ ನೀವು ಯಾವ ಅಕೌಂಟಿಗೆ ಆಧಾರ್ ಸೀಡಿಂಗ್ ಇರುತ್ತೋ ಅದೇ ಅಕೌಂಟಿಗೆ ಬರುತ್ತೆ ಅಂತ ಬಂದಿದೆ. ನಿಮಗೂ ಕೂಡ ಯಾರಿಗಾದರೂ ಪೆನ್ಷನ್ ಇನ್ನೂ ಬಂದಿದೆಯಾ ಬಂದಿಲ್ವಾ, ಎನ್ ಪಿ ಸಿ ಐ ಮಾಡಿಸ್ಕೊಂಡ್ರಾ, ದಯವಿಟ್ಟು ಕ್ಲಾರಿಫಿಕೇಷನ್ ಕೊಡಿ, ಕನ್ಫರ್ಮೇಷನ್ ಕೊಡಿ ನಮಗೂ ಕೂಡ. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾದದ್ದು ಮಾಹಿತಿ ಏನಪ್ಪ ಅಂದರೆ, ತುಂಬ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನು, ಎಲ್ಲ ಕಡೆಯೂ ಕೂಡ ಈಗ ಬಿ ಪಿ ಎಲ್ ಕಾರ್ಡ್ ಇರೋರು ಇನ್ಕಮ್ ಸರ್ಟಿಫಿಕೇಟನ್ನು ಮತ್ತೆ ಹೊಸದಾಗಿ ಮಾಡಿಸಿ ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಕೊಡಬೇಕು ಅಂಥೇಳಿ ಇನ್ಫಾರ್ಮೇಷನ್ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಜನ ಇದ್ರ ಬಗ್ಗೆ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಈಗ ಆಲ್ರೆಡಿ ನಿಮಗೆ ಈ ರೀತಿ ಮಾಹಿತಿ ಬಂದಿದೆಯಾ, ದಯವಿಟ್ಟು ಆದಷ್ಟು ಬೇಗ ತಿಳಿಸ್ಕೊಡಿ. ನಿಮಗೇನಾದರೂ ಈ ರೀತಿ ಇನ್ಫಾರ್ಮೇಷನ್ ಇದೆಯಾ? ನನಗೆ ಇಲ್ಲಿ ಗೊತ್ತಿರೋ ಪ್ರಕಾರ ಗ್ರಾಮವನ್ನಲ್ಲಿ ಮೆಸೇಜ್ ಬಂದಿತ್ತಷ್ಟೇ. ಗ್ರಾಮವನ್ನಲ್ಲಿ ನಾವು ಚೆಕ್ ಮಾಡಿ ನೋಡಿದಾಗ ಲಾಸ್ಟ್ ಒಂದು ಟೆನ್ ಫಿಫ್ಟೀನ್ ಡೇಸ್ ಬ್ಯಾಕು ಈ ರೀತಿ ಮೆಸೇಜ್ ಗ್ರಾಮವನ್ನಲ್ಲಿ ಬಂದಿತ್ತು, ಕಲಬುರಗಿ ಡಿಸ್ಟಿಕ್ಕಲ್ಲಿ ಏನೋ ಕೇಳಿದ್ದಾರೆ ಅಂತ. ಬಟ್ ಪ್ರತಿಯೊಬ್ಬರಿಗೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ಇದುವರೆಗೂ ಕೂಡ ಸರ್ಕಾರದಿಂದ ಅಧಿಕೃತ ನೋಟಿಫಿಕೇಷನ್ ಬಂದಿಲ್ಲ, ನಮಗಿನ್ನೂ ಸಿಕ್ಕಿಲ್ಲ. ಬಿ ಪಿ ಎಲ್ ಕಾರ್ಡ್ ಇರೋರು ನ್ಯಾಯಬೆಲೆ ಅಂಗಡಿಗೆ ಮತ್ತೆ ಇನ್ಕಮ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಬೇಕು. ಸರ್ಕಾರ ಯಾರಿಗೆ ಅರ್ಹತೆ ಇದೆ ಇಲ್ಲ ಅಂತ ಹೇಳಿ ಚೆಕ್ ಮಾಡ್ತಾ ಇದೆ. ಅರ್ಹತೆ ಇಲ್ಲದವರು ಕೂಡ ಬಿ ಪಿ ಎಲ್ ಕಾರ್ಡ್ ತೊಗೊಂಡಿದ್ರೆ ಅಂಥವರ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಹಾಗಾಗಿ ಮತ್ತೆ ಸಬ್ಮಿಟ್ ಮಾಡಬೇಕಾ ಇಲ್ವಾ ಅನ್ನೋದನ್ನು ಕ್ಲಾರಿಫಿಕೇಷನ್ನು ನಿಮಗೂ ಕೂಡ ನಾನು ಕೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಕಡೆನೂ ಏನಾದರೂ ಈ ರೀತಿ ಬಂದಿದೆಯಾ, ನಿಮ್ಗೆ ಯಾರಾದರೂ ಕೇಳಿದಾರಾ, ದಯವಿಟ್ಟು ಕನ್ಫರ್ಮೇಷನ್ ಕೊಡಿ, ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ಸರ್ ಕೇಳಿಲ್ಲ ಅಂದರೆ ಕೇಳಿಲ್ಲ ಅಂತ ತಿಳಿಸಿ, ಕೇಳಿದ್ದಾರೆ ಅಂದರೆ ಕೇಳಿದ್ದಾರೆ ಅಂತ ತಿಳಿಸಿ. ನಿಮ್ಗೇನಿದೆ ಅಭಿಪ್ರಾಯವನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಇದೇ ರೀತಿ ನಿಮಗೆ ಸಾಕಷ್ಟು ವಿಚಾರಗಳನ್ನು ನಿಮಗೆ ವಿತ್ ಪ್ರೂಫ್ ಕೂಡ, ನಿಮಗೆ ಈಗ ಜುಲೈ ತಿಂಗಳ ಹಣ ವಿತ್ ಪ್ರೂಫ್ ಕೂಡ ತೋರಿಸುವಂಥ ಕೆಲಸ ಮಾಡಿದ್ದೀನಿ. ಪುಷ್ಟು ಡಿ ಬಿ ಟಿ ಇದೆ ಜುಲೈ ತಿಂಗಳ ಹಣ. ಈಗ ಗೃಹಲಕ್ಷ್ಮಿದು ಈಗ ಆಲ್ರೆಡಿ ಕಳಿಸಿದ್ದೀನಿ, ಬಂದರೆ ನಿಮಗೆ ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಅದೇ ರೀತಿ ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿ ಹೇಳಿರೋ ಪ್ರಕಾರ ನಾವು ಡಿ ಬಿ ಟಿ ಪುಷ್ ಮಾಡಿದ್ದೀವಿ ಅಂತ ಹೇಳಿದರೆ ನೀವು ಚೆಕ್ ಮಾಡಿಸಿದ್ರು ಕೂಡ ಗೃಹಲಕ್ಷ್ಮಿದು D push to D B T ಅಂತಲೇ ತೋರಿಸುತ್ತೆ ಅಂತ ಹೇಳ್ಬೋದು, ಓಕೆನಾ? ಹಾಗಾಗಿ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಈ ರೀತಿ ಹಲವಾರು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗಾಗಿ ನಾನು Dushyanth ಯೂಸ್ಫುಲ್ ಇನ್ಫಾರ್ಮೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೇನಾದರೂ ಮಾಹಿತಿ ಬಂದರೆ ನಮಗೂ ಕೂಡ ಶೇರ್ ಮಾಡಿ. ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳೋಣ, ಇನ್ನೊಬ್ಬರಿಗೆ ತಿಳಿಸೋಣ. ಎಲ್ರಿಗೂ thank you so much.